ನಮಸ್ಕಾರ ನನ್ನ ಕರ್ನಾಟಕದ ಕಣ್ಮಣಿಗಳ. ಇವತ್ತು ನಮ್ಮ ಕಣ್ಣೆದುರು ಕಾಣಿಸ್ತಿರೋದು RX 135 2 stroke ಸಾಮ್ರಾಜ್ಯದ ರಾಜ ಅಂತಲೇ ಹೇಳುವಂಥ RX 135.
ಆದ್ರೆ ನಾನು ರಾಜ, ಹಾ ರಾಜ.
ಎಷ್ಟೋ ಜನಗಳ ಕನಸು ಇದು ನಮ್ಮ RX Harshi ಅವರಿಂದ ಇವತ್ತು ನಮ್ಮ ಕೈ ಸೇರಿದೆ. ಇದನ್ನು ರಿವ್ಯೂ ಮಾಡುವಂಥ ಭಾಗ್ಯ ನಮಗೆ ಕಲ್ಪಿಸ್ಕೊಟ್ಟವರೇ RX Harshi. ಸುತ್ತಮುತ್ತ 10 ಹಳ್ಳಿಗಳಲ್ಲೂ RX Harshi ಅಂತಲೇ ಫೇಮಸ್ ಆಗಿದ್ದಾರೆ ಇವರು.
ಮೀಟರ್ ಬೇಕು, ಮೀಟರ್ ಮೀಟರ್.
2005ರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಹೊರಗೆ ಬಂದಿರುವಂಥ ಈ ಗಾಡಿಗೆ ಈಗ 19 ವರ್ಷ ಗುರು. 19 ವರ್ಷ ಅಂದರೆ ನಂಬೋಕ್ಕಾಗುತ್ತಾ? ಯಾವ ಹುಡುಗಿ ಕೂಡ ಮೇಂಟೈನ್ ಮಾಡದೇ ಇರೋ ರೇಂಜಿಗೆ ಈ ಗಾಡಿನ ಮೇಂಟೈನ್ ಮಾಡಿದ್ದಾರೆ.
ಎಲ್ರು ಅನಾಥರು ಮಾಡ್ಬಿಟ್ಟು ಹೊಂಟೋದ್ರು.
ವಿಡಿಯೋದಲ್ಲಿ ನೋಡ್ತಿರೋ ಥರ ಗಾಡಿ ಮೇಲೆ ಇನ್ನೂ ಒಂದು ಕೂಡ ಸ್ಕ್ರ್ಯಾಚ್ ಇಲ್ಲ. ಇವಾಗ ಮಾರ್ಕೆಟಲ್ಲಿ ಬರ್ತಿರೋವಂಥ ಎಲ್ಲ KTM, R15 ಎಲ್ಲ ಇಂಜಿನ್ಗಳನ್ನು ಧೂಳಿಪಟ ಮಾಡುವಂಥ ಇಂಜಿನ್ಗಳು 2005ರಲ್ಲೇ ಮಾರ್ಕೆಟಲ್ಲಿತ್ತು.
ನಾನು ಬರೋವರೆಗೂ ಮಾತ್ರ ಬೇರೆಯವ್ರ ಹವ, ಬಂದ ಮೇಲೆ ನಂದೇ ಹವ.
ಗುರು, ಇನ್ನು ಸ್ಪೆಸಿಫಿಕೇಷನ್ಸ್ ಬಗ್ಗೆ ಅಂತೂ ಮಾತಾಡೋದೇ ಬೇಕಾಗಿಲ್ಲ ಗುರು. ಇವಾಗ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಿರೋಂಥ ಗಾಡಿ Yamaha RX 135 single cylinder. ಇದು 14 BHPನ 7500 RPM produce ಮಾಡುತ್ತೆ. 12.25 ನ್ಯೂಟನ್ ಮೀಟರ್ ಟಾರ್ಕ್ ಇದೆ. ಇಷ್ಟೆಲ್ಲ ಇರೋ ಈ ಗಾಡಿ ಟೋಟಲ್ ವೆಯ್ಟ್ ಬಂದು 116 kg. ಈ ಸಿಂಗಲ್ ಸಿಲಿಂಡರ್ ಲೆಜೆಂಡು ಗ್ರೌಂಡಿಂದ ಸುಮಾರು 136 mm ಮೇಲಿದೆ ಗುರು. ಇದರ ಗ್ರೌಂಡ್ ಕ್ಲಿಯರೆನ್ಸ್ 136 mm. ಇಷ್ಟೆಲ್ಲ ಇರೋ ಈ ಗಾಡಿಯಲ್ಲಿ fuel tank main, the attractive fuel tank. ಈ ಫ್ಯೂಯಲ್ ಟ್ಯಾಂಕ್ನ ಕೆಪಾಸಿಟಿ 10.5 ಲೀಟರ್, 10.5 ಲೀಟ್ರು. ಇದೆಲ್ಲ ಇರೋ ಈ ಗಾಡಿಗೆ 750 mm ಮೇಲಿರುವಂಥ ಸೀಟು, ಎಲ್ಲ ಕಡೆ ಎಲ್ಲಿ ಬೇಕಾದರೂ ಸುತ್ತಾಡುವಂಥ ಕಂಫರ್ಟಬಲ್ ಆಗಿರೋ ಸೀಟ್ನ ಕೊಟ್ಟಿದ್ದಾರೆ.
ಇದೇನಪ್ಪ? ಏ ಕರೆಕ್ಟ್ ನೋಡಿ ಹೇಳಪ್ಪ.
ಇದರ ಮೈಲೇಜ್ ಬಂದು 25ರಿಂದ 30 ಅಂತ ಶೋರೂಮಲ್ಲಿ ಹೇಳಿದ್ದಾರೆ. But the owner, the legend RX Harshi ಅವರು ಮೇಂಟೈನ್ ಮಾಡಿರೋ ರೀತಿಗೆ ಈ ಗಾಡಿ 30ರಿಂದ 30 ಪ್ಲಸ್ ಮೈಲೇಜನ್ನು ಕೊಡುತ್ತೆ ಅಂತ ಹರ್ಷಿ ಅವರು ನಮ್ಗೆ ಹೇಳಿದ್ದಾರೆ.
ಏನು ರಥ ಮಾಡಿದ್ರು ಸಾಧ್ಯ ಇಲ್ಲ. ಅವ್ರು ಏನಿದ್ರು 25 30 25 30 ಅನೌನ್ಸ್.
ಮತ್ತು ಈ ಗಾಡಿಯ ಟಾಪ್ ಸ್ಪೀಡ್ ಬಂದು 140. ಗುರು, 2005ರಲ್ಲೇ ಈ ಗಾಡಿಗೆ ಫಸ್ಟ್ ಏಡ್ ಕಿಟ್ ಕೂಡ ಕೊಟ್ಟಿದ್ದಾರೆ ಗುರು. ಇಲ್ಲಿ ನೀವು ನೀಟಾಗಿ ಅಬ್ಸರ್ವ್ ಮಾಡ್ಬೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅಬ್ಬಬ್ಬಬ್ಬ, ಲೀನ್ನೆಸ್ ನೋಡು ಗುರು, ಝೀರೋ ಸೈಜ್ ಫಿಗರ್ ನೋಡ್ದಂಗೆ ಆಗ್ತಿದೆ. ಫಸ್ಟ್ ಆಯಿಲ್ then petrol ಅಂತ ಹಾಕ್ಸಿದ್ದಾರೆ ಬ್ರೋ. ಇದು ನಿಮ್ಗ ಗಾಡಿಗ?
ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ.
ಅಲ್ಲ, born to ride, live to ride. ಅಬ್ಬಬ್ಬಬ್ಬ, ಒಳ್ಳೆ ರೈಡರ್ ಗುರು.
ಇಷ್ಟೆಲ್ಲ ಆದಮೇಲೆ ನೀವೆಲ್ಲರೂ ಕಾಯ್ತಿರೋ ಥರ ಈ ಗಾಡಿ ಸೌಂಡ್ ಕೇಳಿಸ್ಬೇಕು ಅಂತ ನಾವು ರೆಡಿ ಇದೀವಿ. ಯಾಕ್ಲ ಆಫ್ ಆಗೋಯ್ತು?
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಮೇಕತ್ಬೇಕಾ?
ಹೇಳು ಈಗ.
ಹಾಂ ಹೊಡಿ. ಅಬ್ಬಾ ಏನು ಗುರು ಸೌಂಡು! ಈ ಸೌಂಡಿಗೆ ಡವ್ ಆದರೂ ಆಚೆ ಬರಬೇಕು, ಡವ್ ಫ್ಯಾಮಿಲಿ ಪೂರ್ತಿ ಆಚೆ ಬರಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಲ್ಲಿ ಒಂದು ರೈಡು.
ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ.
ಮೆತ್ಕಾರ್ಸಪ್ಪ, ಗುಲಾಬ್ ಜಾಮೂನ್ ಎಲ್ಲ ಗಲ ಗಲ ಅಂದ್ಬಿಡ್ತವೆ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
Thank you RX Harshi ಅವರೇ. ಸುತ್ತ ಹತ್ತುಮುತ್ತ ಹಳ್ಳಿಯಲ್ಲಿ, ಅಲ್ಲ ಸಾರಿ, ಹತ್ತಾರು ಹತ್ತುಮುತ್ತ ಅಂದ್ಬಿಡ್ನಲ್ಲ. ಆಯಿತು, ನಮಗೆ ಗಾಡಿ ಕೊಟ್ಟಿದ್ದಕ್ಕೆ thanks ಅಂತ ಹೇಳಬೇಕು. ಕರೆಕ್ಟಾಗಿ ತಲೆ ಹೊಸ್ಕೋಯ್ತು. ರೆಡಿ ಆದಾ? ರೆಡಿ ಆದಾ? ರೆಡಿ ಆದೇನೋ? ಕೈ ಕೂಡ ಆಯ್ತು ಸಾಕು.
ನಾನವನಲ್ಲ, ನಾನವನಲ್ಲ, ನಾನವನ.
ಚೆನ್ನಾಗಿ ಬರಲ್ಲ.
ಐ ಏನಿಲ್ಲ ಐ, ನೀನು ದೂರ ಚಡ್ಡಿ ಹಾಕೊಂಡ್ ಬರ್ತಾವನಿಲ್ಲಿ, ಚಡ್ಡಿ ಹಾಕೊಂಡು ಐ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ಕೈಗೆ ಬೇಗ ಕೈ ಕೊಡು, ಚಾರ್ಜ್ ಇಲ್ಲ. Thank you RX Harshi ಅವರೇ.
Welcome bro.
ಹ್ಞೂ ಹೋಗಿ ಬರ್ತೀರಾ? ಟಾಟಾ. ಅಕ್ಕಂಗೆ ಕೇಳಿದೆ ಅಂತ ಹೇಳು.
ಆವ ಕೇಳ್ದ ಅಂತ ಹೇಳು, ಮಾರ್ ನಮಗ್ ತಪ್ಪದೆ ಬರ್ತೀನಿ. ಓಟ್ ಬತ್ತೀಯಾ? ಟಾಟಾ.
ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.